ಇತ್ತೀಚೆಗಷ್ಟೇ ಬಿಗ್ ಬಾಸ್ ಖ್ಯಾತಿಯ ಸಿರಿ ಅಂದ್ರೆ ಕಿರುತೆರೆ ನಟಿ ಸಿರಿ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಇವರು ಮದುವೆಯಾದ ಬಳಿಕ ಇದೀಗ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ಸೋಷಿಯಲ್ ಸರ್ವಿಸ್ ಮಾಡೋಕೆ ಮುಂದಾಗಿದ್ದಾರೆ. ಒಂದು ಆಸ್ಪತ್ರೆಗೆ ಹೋಗಿ ಕ್ಯಾನ್ಸರ್ ಪೇಷಂಟ್ಸ್ ಗಳಿಗೆ ಅಲ್ಲಿ ಒಂದು ಊಟದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಕಷ್ಟಗಳಿಗೆ ಆಗಿ ಬಂದಿದ್ದಾರೆ, ಅವರ ಕಷ್ಟಗಳನ್ನ ಆಲಿಸಿದ್ದಾರೆ, ಅವರ ಒಂದು ಸಹಾಯಕ್ಕೆ ಕೂಡ ಮುಂದಾಗಿದ್ದಾರೆ. ಸಿರಿ ಅವರನ್ನ ನೋಡಿ ಅಲ್ಲಿದ್ದಂತ ಪೇಷಂಟ್ಗೂ ಕೂಡ ಖುಷಿ ಆಯ್ತು. ಬಿಗ್ ಬಾಸ್ ಮೂಲಕ ಹೆಸರುವಾಸಿಯಾಗಿದ್ದಂತ ಸಿರಿ ಆ ಬಳಿಕ ಬೇರೆ ಬೇರೆ ಪ್ರಾಜೆಕ್ಟ್ ಗಳನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಒಂದು ಮದುವೆಯ ಗುಡ್ ನ್ಯೂಸ್ ಅನ್ನು ಸಹ ಕೊಡ್ತಾರೆ. ಕಿರುತೆರೆಯಲ್ಲಿ ಸಾಕಷ್ಟು ಧಾರಾವಾಹಿಗಳ ಮೂಲಕ ಹೆಸರುವಾಸಿಯಾದಂತವರು ಸಿರಿ. ಇವರು ಬಿಗ್ ಬಾಸ್ಗೆ ಬರ್ತಾರೆ ಅಂತ ತಿಳಿದ ತಕ್ಷಣವೇ ಜನರಿಗೆ ಖುಷಿ ಆಗಿತ್ತು. ಅದೇ ರೀತಿ ಬಿಗ್ ಬಾಸ್ ಮನೆಯೊಳಗಡೆ ಬಂದು ಚೆನ್ನಾಗಿ ಕೂಡ ಆಟ ಆಡಿದ್ರು. ಆದ್ರೆ ಇವರು ಫಿನಾಲೆ ತನಕ ಇರಕ್ಕೆ ಸಾಧ್ಯವಾಗ್ಲಿಲ್ಲ. ಒಟ್ಟಿನಲ್ಲಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನೀಡಿ ಆಚೆ ಬರ್ತಾರೆ, ಒಳ್ಳೆ ರೆಕಗ್ನಿಷನ್ ಕೂಡ ಸಿಗುತ್ತೆ. ಬಿಗ್ ಬಾಸ್ ಸಿರಿ ಅಂತಾನೆ ಇವರು ಗುರುತಿಸ್ಕೊಳ್ತಾರೆ. ಆ ಬಳಿಕ ಮದುವೆಯಾಗ್ತಾರೆ. ಇವರ ಪತಿಯ ಹೆಸರು ಪ್ರಭಾಕರ್ ಅಂತ. ಅವರು ಕೂಡ ನಟ ಮತ್ತೆ ಬಿಸ್ನೆಸ್ ಮ್ಯಾನ್. ಇದೀಗ ಅದ್ಭುತವಾಗಿ ಇಬ್ಬರು ಕೂಡ ಆಸ್ಪತ್ರೆಗೆ ಭೇಟಿ ಕೊಟ್ಟು ಸಹಾಯವನ್ನು ಕೂಡ ಮಾಡಿದ್ದಾರೆ. ಒಂದು ಫೋಟೋಸ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ನಿಮ್ಗೂ ಕೂಡ ಸಿರಿ ಇಷ್ಟನ? ಕೆಲವೊಂದಿಷ್ಟು ಅಪರೂಪದ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇರ್ಬೋದು. ಬಿಗ್ ಬಾಸ್ ಸಿರಿ ಇದೇ ರೀತಿ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ ಅಂತ ಅಭಿಮಾನಿಗಳು ಸಹ ವಿಶಸ್ ಅನ್ನ ತಿಳಿಸಿದ್ದಾರೆ.